Smitas Kitchen, ರುಚಿಗಳ ಸರದಾರ.
ಎಲ್ರಿಗೂ ನಮಸ್ಕಾರ, smita ಕಿಚನ್ಗೆ ಸ್ವಾಗತ. ಇವತ್ತು ನಿಮಗೆ ಇಷ್ಟ ಆಗುವಂತಹ ಹಾಗೆ ವೆರಿ ಸಿಂಪಲ್ ಚಟ್ನಿ ರೆಸಿಪಿನ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ರೆಸಿಪಿನ ಈ ಚಾನಲಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಂಪು ಮೆಣಸಿನಕಾಯಿ ಚಟ್ನಿಗೆ ಬೇಕಾಗುವ ಪದಾರ್ಥಗಳು: ಕೆಂಪು ಮೆಣಸಿನಕಾಯಿ 250 ಗ್ರಾಂ, ನಿಂಬೆಹಣ್ಣು 1, ಮೆಂಥೆ 2 ಚಮಚ, ಇಂಗು 1 ಚಮಚ, ಎಣ್ಣೆ 2 ಚಮಚ, ಅರಿಶಿನ ಪುಡಿ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಗ್ಗರಣೆ ಹಾಕುವ ಚಿಕ್ಕ ಬಾಣಲೆ ಇರುತ್ತಲ್ಲ, ಅದನ್ನು ತಗೊಂಡು ಗ್ಯಾಸ್ ಮೇಲೆ ಇಡಿ. ಅದಕ್ಕೆ ಎಣ್ಣೆ ಹಾಕಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದೆ ಅಂದಾಗ ಮೆಂತೆ ಹಾಕಬೇಕು. ಎಣ್ಣೆ ತುಂಬ ಬಿಸಿ ಆದರೆ ಮೆಂತೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ಯಾಸ್ ಉರಿ ಸಣ್ಣನೇ ಇರಬೇಕು. ಮೆಂತೆ ಹಾಕ್ತಾ ಇದ್ದಂತೆ ಇಂಗನ್ನು ಹಾಕಿ. ಇಂಗು ಹಾಕಿದ ಮೇಲೆ ಅರಿಶಿಣದ ಪುಡಿ ಹಾಕಿ. ಅರಿಶಿನ ಹಾಕಿದ ಮೇಲೆ ಒಂದು 10ರಿಂದ 20 ಸೆಕೆಂಡ್ ಹಾಗೆ ಬಿಡಿ. ಆಮೇಲೆ ಗ್ಯಾಸ್ನಿಂದ ಬಾಣಲೆನ ಇಳಿಸಿ. ಈ ಕಡೆ ಒಂದು ಮಿಕ್ಸಿ ಜಾರಿಗೆ ಕೆಂಪು ಮೆಣಸು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ನಿಂಬೆ ರಸ ಹಾಕಿ, ಆಮೇಲೆ ಮೊದಲು ಬಾಣಲೆಯಲ್ಲಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಗ್ರೈಂಡ್ ಮಾಡಿ ಒಂದು ಸರ್ವ್ ಬೌಲ್ಗೆ ಹಾಕಿದರೆ very taste and very simple ಕೆಂಪು ಮೆಣಸಿನಕಾಯಿ ಚಟ್ನಿ ರೆಡಿ ಆಗುತ್ತೆ. ಸಾಮಾನ್ಯವಾಗಿ ಕಾಯಿ ಚಟ್ನಿ ಅಥವಾ ಕಡಲೆ ಚಟ್ನಿನ ತಿಂದೇ ಇರ್ತೀರಾ. ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುವಂಥ ಚಟ್ನಿ ಅನ್ಬೋದು. ತುಂಬ ಹಸಿವಾಗ್ತಾ ಇರುತ್ತೆ, ಆದರೆ ಏನು ಕೂಡ ರೆಡಿ ಇರಲ್ಲ ಮನೇಲಿ ಅಂತ ಅಂದಾಗ ಆ ಟೈಮಲ್ಲಿ ಈ ಕೆಂಪು ಮೆಣಸಿನಕಾಯಿ ಚಟ್ನಿನ ಟ್ರೈ ಮಾಡಿ. ನಿಜವಾಗ್ಲೂ ಸ್ವಲ್ಪ ಊಟ ಜಾಸ್ತಿನೇ ಹೊಟ್ಟೆಗೆ ಹೋಗುತ್ತೆ. ಚಪಾತಿಗೆ, ಅನ್ನಕ್ಕೆ ಮತ್ತು ದೋಸೆಗೆ ವೆರಿ ಗುಡ್ ಕಾಂಬಿನೇಷನ್ ಈ ಚಟ್ನಿ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಟೇಸ್ಟ್ ಅನ್ನೋದನ್ನು ಕಾಮೆಂಟ್ ಮಾಡಿ. Thank you.
Smitas Kitchen, ರುಚಿಗಳ ಸರದಾರ.